ನಡೆದಷ್ಟು ದಿನ ನಾಣ್ಯ, ಆಳಿದಷ್ಟು ದಿನ ಅಧಿಕಾರಕ್ಕೆ ತಕ್ಕ ಬುದ್ಧಿಯಿಲ್ಲ, ಸಂಬಳಕ್ಕೆ ತಕ್ಕ ದುಡಿಮೆಯಿಲ್ಲ. ಜನಪ್ರತಿನಿಧಿಗಳು ಎನಿಸಿಕೊಂಡವರಿಗೆ ಜನಹಿತಕ್ಕಿಂತ ಸ್ವಹಿತಾಸಕ್ತಿಯೇ ಮುಖ್ಯವಾಗಿದೆ. ಇದು ಪ್ರತಿ ಅಧಿವೇಶನದ ಸಂದರ್ಭದಲ್ಲೂ ಸಾಬೀತಾಗುತ್ತಲೇ ಬರುತ್ತಿದೆ. ಬೆಳಗಾವಿಯಲ್ಲಿ ನಡೆದ ಅಧಿವೇಶನದಲ್ಲಿ ಯಾವುದೇ ಜನಪರ ಸಮಸ್ಯೆಗಳ ಚರ್ಚೆಗಳಾಗಲಿ, ಉತ್ತರ ಕರ್ನಾಟಕದ ಬಗೆಗಿನ ಅಭಿವೃದ್ಧಿ ವಿಚಾರಗಳಾಗಲಿ, ರೈತರು ಜನಸಾಮಾನ್ಯರನ್ನ ಬಾಧಿಸುತ್ತಿರುವ ಸಮಸ್ಯೆಗಳ ಬಗೆಗಾಗಲಿ ಚರ್ಚೆಗಳನ್ನ ನಡೆಸದೆ ಬರೀ ತಾ ಕಳ್ಳ ನೀ ಕಳ್ಳ ಅಂತ ಒಬ್ಬರನ್ನೊಬ್ಬರ ಕಾಲು ಎಳೆಯುವುದರಲ್ಲೇ ಕಾಲಹರಣ ಮಾಡಿ ಕೈ ತೊಳೆದುಕೊಂಡರು. ನೆಪ ಮಾತ್ರದ ಅಧಿವೇಶನಕ್ಕೆ ಖರ್ಚಾಗಿದ್ದು ಮಾತ್ರ ಸಾರ್ವಜನಿಕರ ತೆರಿಗೆ ಹಣ. ಪ್ರಸ್ತುತ ಈ ಅಧಿವೇಶನದಲ್ಲಾದರೂ ಜನಪರ ಸಮಸ್ಯೆಗಳು ಚರ್ಚೆಯಾಗುತ್ತದೆಯೇ? ಬಹುಶಃ ಇಲ್ಲವೆಂದೇ ಅನಿಸುತ್ತದೆ. ರಾಜ್ಯವನ್ನ ಸಾಕಷ್ಟು ಸಮಸ್ಯೆಗಳು ಬಾಧಿಸುತ್ತಿವೆ. ನಾಡಿನ ರೈತರು, ಕಾರ್ಮಿಕರು, ಅಸಂಘಟಿತರು ತಮ್ಮದೇ ಸಮಸ್ಯೆಗಳಲ್ಲಿ ಮುಳುಗಿದ್ದಾರೆ. ಬೆಲೆ ಏರಿಕೆಯಿಂದಾಗಿ ಜನಸಾಮಾನ್ಯರ ಬದುಕು ದುಸ್ತರವಾಗಿದೆ. ಅಭಿವೃದ್ಧಿ ಕಾಣದೆ ಕ್ಷೇತ್ರಗಳು ಸೊರಗುತ್ತಿವೆ. ಗ್ಯಾರಂಟಿಗಳು ಸರಿಯಾದ ಸಮಯಕ್ಕೆ ಅನುಷ್ಠಾನಗೊಳ್ಳದೆ ಕಾಯುವಿಕೆಯಲ್ಲೇ ಕಾಲ ಕಳೆಯುವಂತಾಗಿದೆ. ಯಾವುದೇ ವಿಚಾರ ಮಂಡನೆಯಾದರೂ ವಿರೋಧ ಪಕ್ಷಗಳು ವಿರೋಧಕ್ಕಾಗಿಯೇ ವಿರೋಧಿಸುತ್ತಲೇ ಬರುತ್ತವೆ. ಆಡಳಿತ ವಿರೋಧ ಪಕ್ಷಗಳ ಅಧಿಕಾರ ದಾಹದ ಜಂಗಿ ಕುಸ್ತಿಗೆ ಕಲಾಪಗಳು ಬಲಿಯಾಗುತ್ತಲೇ ಇವೆ. ಆದರೆ ಸರ್ಕಾರದ ಸವಲತ್ತು ದಕ್ಕಿಸಿಕೊಳ್ಳಲು ಒಂದಾಗುವ ಎಲ್ಲರೂ ಸಮಸ್ಯೆಗಳ ಪರಿಹಾರ ಚರ್ಚೆಯ ವಿಚಾರದಲ್ಲಿ ತೋರಿಕೆಗೆ ಹಾವು ಮುಂಗುಸಿ ಕಾದಾಟ ಇವರ ಊಸರವಳ್ಳಿತನವನ್ನ ಬೆತ್ತಲುಗೊಳಿಸಿವೆ. ಸದರಿ ಅಧಿವೇಶನದಲ್ಲಿ ಶಾಸಕರ ವೇತನವನ್ನ ಶೇಕಡ ಐವತ್ತರಷ್ಟು ಹೆಚ್ಚಿಸಲು ಕಲಾಪ ಸಲಹಾ ಸಮಿತಿ ನಿರ್ಧರಿಸಿದೆ. ಇದರೊಂದಿಗೆ ಶಾಸಕರ ಕ್ಲಬ್ಗೆ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ನೀಡಲು ಕಲಾಪ ಸಲಹಾ ಸಮಿತಿ ತೀರ್ಮಾನಿಸಿದೆ. ವೇತನ ಹೆಚ್ಚಳಕ್ಕೆ ಸಂಬಂಧಿಸಿದ ವಿಧೇಯಕವನ್ನ ಇದೇ ಅಧಿವೇಶನದಲ್ಲಿ ಸರ್ಕಾರ ಮಂಡಿಸಲಿದೆ. ಇದಕ್ಕೆ ಒಪ್ಪಿಗೆ ಸಿಕ್ಕ ತಕ್ಷಣ ಜನಪ್ರತಿನಿಧಿಗಳ ವೇತನ ಶೇಕಡ ಐವತ್ತರಷ್ಟು ಹೆಚ್ಚಾಗಲಿದೆ. ಇದರ ಜೊತೆಗೆ ಇತರೆ ಭತ್ಯೆಗಳ ಮೊತ್ತವೂ ಹೆಚ್ಚಲಿದೆ. ಕಳೆದ ಅಧಿವೇಶನದಲ್ಲಿ ಶಾಸಕರ ವೇತನ ಹೆಚ್ಚಳ ಮಾಡುವಂತೆ ವಿಪಕ್ಷ ಉಪನಾಯಕ ಅರವಿಂದ್ ಬೆಲ್ಲದ್ ಪ್ರಸ್ತಾಪ ಮಾಡಿದ್ರು. ಮಸೂದೆಗೆ ಒಪ್ಪಿಗೆ ಸಿಕ್ಕಿದರೆ ಶಾಸಕರ ವೇತನ ಎಂಬತ್ತು ಸಾವಿರ ರೂಪಾಯಿಗೆ ಏರಿಕೆಯಾಗಲಿದೆ. ಇಂತಹ ಸೌಲಭ್ಯಗಳಿಗೆ ನಾಚಿಕೆಯಿಲ್ಲದೆ ನಾಲಿಗೆ ಚಾಚಿ ಕುಳಿತಿರುವ ಶಾಸಕರು ಜನಸಾಮಾನ್ಯರ ವೇತನ ಹೆಚ್ಚಳದ ಬಗ್ಗೆ ಯಾವತ್ತಿಗೂ ಚಿಂತಿಸಿದವರಲ್ಲ. ಬೆಲೆಗಳು ಏರುತ್ತಲೇ ಇವೆ, ಆದ್ರೆ ವರಮಾನ ಮಾತ್ರ ಇದ್ದಲ್ಲೇ ಇದೆ. ಇದರ ಬಗ್ಗೆ ಚಕಾರವೆತ್ತುತ್ತಿಲ್ಲ.
ಯಾಕಂದ್ರೆ ಇವರಿಗೆ ಜನಹಿತ ಬೇಕಿಲ್ಲ, ಸ್ವಾರ್ಥಕ್ಕಾಗಿ ಹೇಸುವುದೂ ಇಲ್ಲ. ಸದ್ಯ ಶಾಸಕರ ತಲಾ ವೇತನ ನಲವತ್ತು ಸಾವಿರ ರೂಪಾಯಿ, ಕ್ಷೇತ್ರ ಭತ್ಯೆಗೆ ಅರವತ್ತು ಸಾವಿರ ರೂಪಾಯಿ, ಪ್ರಯಾಣ ಭತ್ಯೆಗೆ ಅಂತ ಅರವತ್ತು ಸಾವಿರ ರೂಪಾಯಿ, ಆಪ್ತ ಸಹಾಯಕರ ವೇತನ ಇಪ್ಪತ್ತು ಸಾವಿರ ರೂಪಾಯಿ, ದೂರವಾಣಿ ವೆಚ್ಚವೇ ಇಪ್ಪತ್ತು ಸಾವಿರ ರೂಪಾಯಿ, ಅಂಚೆ ವೆಚ್ಚ ಐದು ಸಾವಿರ ರೂಪಾಯಿ, ಒಟ್ಟು ಎರಡು ಲಕ್ಷದ ಐದು ಸಾವಿರ ರೂಪಾಯಿ. ಒಬ್ಬ ಸಾಫ್ಟ್ವೇರ್ ಉದ್ಯೋಗಿಗೂ ಈ ಸಂಬಳವಿಲ್ಲ. ಇಷ್ಟು ದೊಡ್ಡ ಮೊತ್ತದ ಹಣ ಪಡೆದು ಭ್ರಷ್ಟಾಚಾರಕ್ಕೆ ನಾಲಿಗೆ ಚಾಚದವರೇ ಇಲ್ಲ. ಪಡೆಯುವ ಹಣಕ್ಕಾಗಿ ಆದರೂ ಜನರ ಕೆಲಸ ಮಾಡಬೇಡವೇ? ಅಂಥದ್ದೊಂದು ಮನಸಾಕ್ಷಿಯು ಇವರಲ್ಲಿ ಇಲ್ಲವೇ? ಇನ್ನು ವಿಧಾನಸಭೆಯ ಸ್ಪೀಕರ್ ಮತ್ತು ವಿಧಾನ ಪರಿಷತ್ ಸಭಾಪತಿ ಎಪ್ಪತ್ತೈದು ಸಾವಿರ ರೂಪಾಯಿ, ಮುಖ್ಯಮಂತ್ರಿ ಎಪ್ಪತ್ತೈದು ಸಾವಿರ ರೂಪಾಯಿ, ಉಪ ಸ್ಪೀಕರ್ ಮತ್ತು ಉಪಸಭಾಪತಿ ಅರವತ್ತು ಸಾವಿರ ರೂಪಾಯಿ, ಕ್ಯಾಬಿನೆಟ್ ಸಚಿವರು ಅರವತ್ತು ಸಾವಿರ ರೂಪಾಯಿ, ವಿಪಕ್ಷ ನಾಯಕರಿಗೆ ಅರವತ್ತು ಸಾವಿರ ರೂಪಾಯಿ, ರಾಜ್ಯ ಸಚಿವ ದರ್ಜೆ ಐವತ್ತು ಸಾವಿರ ರೂಪಾಯಿ, ಸರ್ಕಾರ ವಿಪಕ್ಷ ಮುಖ್ಯ ಸಚೇತಕ ಐವತ್ತು ಸಾವಿರ ರೂಪಾಯಿ, ಎಂಎಲ್ಸಿ ನಲವತ್ತು ಸಾವಿರ ರೂಪಾಯಿಯಷ್ಟು ವೇತನ ಹೆಚ್ಚಳಕ್ಕೆ ಯೋಜಿಸಲಾಗಿದೆ. ಯಾವ ಪುರುಷಾರ್ಥಕ್ಕೆ ಇವರ ವೇತನ ಹೆಚ್ಚಳವಾಗಬೇಕು? ನಡೆಸುವ ಭ್ರಷ್ಟಾಚಾರದ ಹಣ ಸಾಲದೆ? ಇಷ್ಟಿದ್ದು ಜನರ ಕೆಲಸ ಮಾಡದೆ, ಅಧಿವೇಶನಗಳಲ್ಲಿ ಜನರ ಸಮಸ್ಯೆಗಳನ್ನ ಚರ್ಚಿಸಿ ಪರಿಹರಿಸದೆ ನಿದ್ದೆ ಮಾಡುತ್ತಾ, ಗಡದ್ದಾಗಿ ತಿಂದುಂಡು ತೇಗುತ್ತಾ, ಕಲಾಪ ಸಮಯವನ್ನ ವ್ಯರ್ಥಹರಣ ಮಾಡುತ್ತಾ ಜನರಿಗೆ ತೆರಿಗೆ ದುಡ್ಡು ಪೋಲು ಮಾಡುವುದಕ್ಕಿಂತ ಅಧಿವೇಶನಗಳನ್ನ ನಡೆಸದೇ ಇರುವುದೇ ವಾಸಿ. ಅಧಿವೇಶನವೆಂಬುದು ಇವರಿಗೆ ರೆಸ್ಟ್ ವೆಕೇಶನ್ ಎಂಬಂತಾಗಿ ಹೋಗಿದೆ. ಈಗಲಾದರೂ ಅಧಿವೇಶನದಲ್ಲಿ ಜನರ ಸಮಸ್ಯೆಗಳ ಚರ್ಚೆಯಾಗಲಿ, ಅಭಿವೃದ್ಧಿಯ ವಿಚಾರಗಳು ಪ್ರಸ್ತಾಪವಾಗಲಿ, ಪರಿಹಾರಗಳು ಸಿಗಲಿ. ಜನರ ತೆರಿಗೆ ದುಡ್ಡನ್ನ ವ್ಯರ್ಥ ಮಾಡದೆ ಸಂವಿಧಾನದ ಹಿತದೃಷ್ಟಿಯನ್ನ ಕಾಪಾಡಲಿ ಅಂತ ಸಾರ್ವಜನಿಕರ ಮಾತಾಗಿರುತ್ತದೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.